ವಕೀಲ devarajegowda ವಿರುದ್ಧ ಕಾಂಗ್ರೆಸ್ ಅಭ್ಯರ್ಥಿ shreyas patil ವಾಗ್ದಾಳಿ ನಡೆಸಿದ್ದಾರೆ. devarajegowda ಆರೋಪ ಮಾಡಿರುವುದೆಲ್ಲವೂ ಕೂಡ ಬರೀ ಸುಳ್ಳು, ಇದರಲ್ಲಿ ಯಾವುದೇ ಸತ್ಯಾಂಶ ಇಲ್ಲ. ನೋಡಿ, ಈಗ ಜಟಾಪಟಿ ತಾರಕಕ್ಕೆ ಏರ್ತಾ ಇದೆ, ಅದರಲ್ಲೂ ರಾಜಕೀಯ ವಾಕ್ಸಮರ ಇದು. ವಕೀಲ devarajegowda ಆರೋಪ ಮಾಡಿದ್ರು, shreyas patil ಹೊಳೆನರಸೀಪುರ ಆಮೇಲೆ ಯಾವುದೋ ಹೋಟೆಲ್ ಮೀಟ್ ಆಗಿದ್ರು, ಪೆನ್ ಡ್ರೈವ್ ಹಂಚಿದ್ರು, ಮತ್ತೆಲ್ಲೆಲ್ಲೋ ಯಾರನ್ನೂ ಭೇಟಿಯಾಗಿದ್ರು ಅಂತ. ಇಷ್ಟೊಂದು ಕೊಚ್ಚೆ ರಾಜಕಾರಣಕ್ಕೆ ಇಳಿಬಾರದು, ನನ್ನದು ಒಂದೇ ಒಂದು ದಾಖಲೆಯನ್ನ ಬಿಡುಗಡೆ ಮಾಡಲಿ ನೋಡೋಣ devarajegowda ಇದ್ರೆ, ಹಾಗೇನಾದರೂ ಮಾಡಿದರೆ ನಾನು ರಾಜಕೀಯದಿಂದ ನಿವೃತ್ತಿ ಆಗ್ತೀನಿ ಅನ್ನುವಂತಹ ಸವಾಲು ಕೂಡ ಹಾಕಿದ್ದಾರೆ shreyas patil. ಪೆನ್ಡ್ರೈವ್ ಹಂಚೋದಕ್ಕೂ ನನಗೂ ಯಾವುದೇ ಸಂಬಂಧ ಇಲ್ಲ, ಇಂತಹ ಕೊಚ್ಚೆ ರಾಜಕಾರಣಕ್ಕೆ ಇಳಿಯಲ್ಲ ನಾನು. devarajegowda ಕೇಸ್ನ ದಿಕ್ಕು ತಪ್ಪಿಸುವಂತಹ ಷಡ್ಯಂತ್ರ ಮಾಡ್ತಿದ್ದಾರೆ ಅಂತ shreyas patil ಆರೋಪ ಮಾಡಿದ್ದಾರೆ. ಅವರಿಗೆ ತಾಕತ್ತಿದ್ರೆ ಚರ್ಚೆಗೆ ಬರಲಿ ಅಂತ ಸವಾಲು ಕೂಡ ಹಾಕಿದ್ದಾರೆ, ಪಂಥಾಹ್ವಾನ ನೀಡಿದ್ದಾರೆ.
ಬಿಜೆಪಿ ಮುಖಂಡ ಮತ್ತು ವಕೀಲ ಅಂತ devarajegowda ಅವರು ಇಲ್ಲ ಸಲ್ಲದ ಆರೋಪ ಮಾಡಿ ಒಂದು ಸುಳ್ಳಿನ ಸುರಿಮಳೆನೆ ನಮ್ಮ ಪಕ್ಷದ ನಾಯಕರುಗಳಂತಹ ಕೇಂದ್ರ ಸರ್ಕಾರದ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳ ಮೇಲೆ, ನನ್ನ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿದ್ದಾರೆ. ಅದೆಲ್ಲ ನಿಮ್ಗೆ ಮಾಹಿತಿ ಇರುವಂತದ್ದೇ. ಇದೆಲ್ಲ ನಾನು ಮಾಧ್ಯಮ ಮುಖಾಂತರಗಳಲ್ಲಿ ಸ್ಪಷ್ಟಪಡಿಸುವುದೇನಂತ ಹೇಳಿದ್ರೆ, ಇದು ಸುಳ್ಳಿನ ಕಂತೆಗಳನ್ನ ಮಾಧ್ಯಮಗಳ ಮುಂದೆ ನಿನ್ನೆ ಇಟ್ಟಿದ್ದಾರೆ. ಅದ್ರಲ್ಲಿ ಹೇಳಿದ್ರಲ್ಲಿ ಯಾವುದೇ ಭಾಗಶಃ 1% ಸಹ ಸತ್ಯಾಂಶ ಇಲ್ಲದ ಮೇಲ್ನೋಟಕ್ಕೆ ಕಾಣ್ತದೆ. ಪಾರದರ್ಶಕವಾಗಿ SIT ಇಂದ ತನಿಖೆ ನಡೀತಾ ಇದೆ. ತನಿಖೆ ಆಗ್ಲಿ ಅಂತ ನಾನು ಆಗ್ರಹಿಸಿದ್ರೆ ನಾನು ಒಬ್ಬ. ಹಾಗಾಗಿ ನನ್ನ ಮೇಲೇನು ಆರೋಪ ಮಾಡಿದ್ದಾರೆ, ಯಾವುದೋ ಒಂದು ಖಾಸಗಿ ರೆಸ್ಟೋರೆಂಟ್ ಅಲ್ಲಿ ಹೋಗಿ ಮಾತುಕತೆ ಮಾಡಿದ್ದಾರೆ ಹಾಗೆ ಹೀಗೆ ಅಂತ, ಅದಕ್ಕೆ 100ಕ್ಕೆ 100 ಶುದ್ಧ ಸುಳ್ಳು. ನಾನು ಬಹಿರಂಗವಾಗಿ ಅವ್ರಿಗೆ ನಾನು ಕೇಳ್ತಾ ಇದ್ದೀನಿ, ಚರ್ಚೆಗೆ ಬರ್ಲಿ, ಹಾಸನಕ್ಕೆ ಚರ್ಚೆಗೆ ಬರ್ಲಿ, ಬಹಿರಂಗವಾಗಿ ಹೊಳೆನರಸೀಪುರಕ್ಕೆ ಚರ್ಚೆಗೆ ಬರ್ಲಿ. ನಾನು ಮಾಡಿದ್ದೀನಿ ಅಂತ ಯಾವ್ದಾದ್ರು ಒಂದೇ ಒಂದು ಸಾಕ್ಷಿ ಇದ್ರೆ, ಯಾವ್ದಾದ್ರು ಒಂದು ಅವ್ರು ಹೇಳ್ತಾ ಇದಾರಲ್ಲ, ಈಗ ನಾನು ಹೇಳೋದಾದ್ರೆ ಈಗ ಸ್ಕೈ ಬರ್ಡ್ ಅಂತ ಹೇಳಿದ್ರೆ ಅದು ಒಂದು ಪ್ರಸಿದ್ಧ ರೆಸ್ಟೋರೆಂಟ್ ಅಂತ ನಾನು ತಿಳಿದಿದ್ದೀನಿ. ಅಲ್ಲಿ CCTV ಇರ್ತದೆ, ಅಲ್ಲಿ ಮ್ಯಾನೇಜ್ಮೆಂಟ್ ಇರ್ತದೆ, ಅವರೆಲ್ಲ ಎಂಕ್ವೈರಿ ಮಾಡ್ಲಿ. shreyas patil ಬಂದಿದ್ದ, ಇದೇನು ಈ ತರ ಏನೇನಾದ್ರು ಹಸಿ ಬಿಸಿ ಚರ್ಚೆಗಳಾಗಿತ್ತ, ಇದನ್ನೆಲ್ಲ ಕೇಳಲಿ, ಎಂಕ್ವೈರಿ ಮಾಡ್ಲಿ. ನಾನು ಅದ್ರಲ್ಲಿ ಒಂದೇ 1% ನನ್ನ ಪಾತ್ರ ಇದ್ರೆ ನಾನು ರಾಜಕೀಯವಾಗಿ ಹಿಂದೆ ಸರಿದ್ಬಿಡ್ತೀನಿ. ಅವರು ವಕೀಲರಾಗಿದ್ದವರು, ಸುಪ್ರೀಂ ಕೋರ್ಟ್ ಅಲ್ಲಿ ವಾದ ಮಂಡಿಸಿದ್ದೀನಿ, ಹೈಕೋರ್ಟ್ ಅಲ್ಲಿ ವಾದ ಮಂಡಿಸಿದ್ದೀನಿ ಅಂತ ಅವರಾಗೆ ಹೇಳ್ಕೊಂತಾರೆ. ಆದ್ರೆ ಯಾಕೆ ಒಬ್ರ ಮೇಲೆ ಈಗ ವೈಯಕ್ತಿಕವಾಗಿ ಈ ತರ ತೇಜೋವಧೆ ಮಾಡ್ತಾರೆ ಅನ್ನೋದು ನನಗಂತೂ ಗೊತ್ತಿಲ್ಲ. ಅವರು ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಾರೋ, ಬಿಜೆಪಿಲಿ ಇದ್ದಾರಾ, JDS ಅಲ್ಲಿ ಇದ್ದಾರಾ ಅಂತ ನನಗೆ ಗೊತ್ತಿಲ್ಲ. ಒಂದೊಂದ್ ಬಾರಿ ಒಂದೊಂದ್ ಪಕ್ಷದ ಪರ ಮಾತಾಡ್ತಾರೆ. ನಿನ್ನೆ ನಿಮ್ಗೆ ಗೊತ್ತಿರಂಗೆ ಯಾವ ತರ ತಿರ್ಚಿ ಏನ್ ಮಾತಾಡಿದಾರೆ ಅನ್ನೋದು ಗೊತ್ತು. ಈಗ 6 ತಿಂಗಳು ಮುಂಚೆ ಎಲ್ಲ ನಮ್ಮ ಹಾಸನ ಜಿಲ್ಲಾ ಪ್ರತಿನಿಧಿಗಳೇ ಇಲ್ಲಿರೋರು, ನಿಮ್ಗೆಲ್ಲರಿಗೂ ಗೊತ್ತಿರಂಗೆ 6 ತಿಂಗಳು ಮುಂಚೆ ಏನೇನ್ ಮಾತಾಡಿದ್ದಾರೆ, ಯಾರು ಹಾಸನ NR circle ಅಲ್ಲಿ LED wall ಮುಂದೆ ಬಿಡ್ತೀನಿ ಅಂತ ಹೇಳಿರೋದು ಯಾರು, ನನ್ ತಾವ್ ಇದೆ ಅಂದ್ಬಿಟ್ಟು ಮಾಹಿತಿ ಅವರ ಪಕ್ಷದ ಹೈಕಮಾಂಡ್ಗೆ ಕೊಟ್ಟಿರೋರು ಯಾರು, ಬಿಜೆಪಿ ಮುಖಂಡ ಮತ್ತೆ
ನೋಡೀಗ devarajegowda ರು ಆರೋಪವನ್ನು ಮಾಡಿದರು, shreyas patil ಕೈವಾಡ ಇದೆ ಇದರಲ್ಲಿ, ಪೆನ್ಡ್ರೈವ್ ಹಂಚಿಕೆ ಮಾಡಿದ್ದು ಇವರೇ ಅಂತ ಹೇಳಿ. ಇವರು ಮೂಲಕ ಅಲ್ಲಿ ಅವನು ಮಾಜಿ ಡ್ರೈವರ್ ಕಾರ್ತಿಕು ಇವ್ರ ಹತ್ರ ಹೋಗಿದ್ದ, ಜೊತೆಗೆ ಇವರು ಏನಿದ್ದಾರೆ ಶ್ರೇಯಸ್ ಪಟೇಲು ಇದನ್ನು ಚುನಾವಣೆಗೆ ಬಳಸ್ಕೊಳ್ಬೇಕು ಅನ್ನುವಂಥ ಪ್ಲಾನ್ ಮಾಡಿದರು. ಅಂದರೆ ಚುನಾವಣೆಗಿಂತ ಮುಂಚೆ ಒಂದು 3-4 ದಿನಗಳ ಹಿಂದೆ ಇದೆಲ್ಲ ನಡೆದಿದ್ದು. ಯಾವುದೋ ಒಂದು ರೆಸ್ಟೋರೆಂಟ್ಗೆ ಹೋಗಿದ್ರು ಇವರು, ಮಾತುಕತೆ ಆಗಿತ್ತು. ಈಗ ನೋಡಿ ಬಹಳ ಕ್ಲಿಯರಾಗಿ ಹೇಳ್ತಿದ್ದಾರೆ ಕಾಂಗ್ರೆಸ್ ಅಭ್ಯರ್ಥಿ shreyas patil, ಸವಾಲು ಹಾಕಿದ್ದಾರೆ. ಆಯ್ತಪ್ಪ, ನಾನು ರೆಸ್ಟೋರೆಂಟ್ಗೆ ಹೋಗಿದ್ದೆ ಅಂತ ಹೇಳ್ತಿರಲ್ವಾ, ಆ CCTV ಇರುತ್ತವಲ್ಲ, ರಿಲೀಸ್ ಮಾಡಿ, ದಾಖಲೆ ಇದ್ದರೆ ಚರ್ಚೆಗೆ ಬನ್ನಿ. ಸುಮ್ಮ ಸುಮ್ಮನೆ ಆರೋಪ ಮಾಡಿ ತನಿಖೆಯ ಹಾದಿಯನ್ನು ತಪ್ಪಿಸೋಕೆ ಹೋಗ್ಬೇಡಿ. ನೀವು ಯಾರು ಪರವಾಗಿದ್ದೀರಿ? ಒಂದು ಸರಿ ನೋಡಿದ್ರೆ ಸರ್ಕಾರದ ಪರವಾಗಿ ಮಾತಾಡ್ತೀರಿ, SIT ತನಿಖೆ ನಿಷ್ಪಕ್ಷಪಾತವಾಗಿ ತನಿಖೆ ನಡೀತಾ ಇದೆ ಅಂತ ಹೇಳ್ತೀರಿ. ಒಂದು ಕಡೆ ನಿಮ್ಮ BJP ಪರವಾಗಿ ಮಾತಾಡ್ತೀರಿ, ಇನ್ನೊಂದು ಕಡೆ JDS ಪರವಾಗಿ ಬ್ಯಾಟ್ ಮಾಡ್ತೀರಿ. ನಿಮ್ಮ ಸ್ಪಷ್ಟವಾದಂಥ ನಿಲುವು ಏನಿದೆ, ಯಾರು ಪರವಾಗಿದ್ದೀರಿ ಮೊದಲು ಅದನ್ನು ನೀವು ಹೇಳಿ. ಚರ್ಚೆಗೆ ಬನ್ನಿ ಅಂತ ಕರೆದಿದ್ದಾರೆ shreyas patil. ಯಾಕಂತ ಹೇಳಿದ್ರೆ ಇದು ಹೈ ಪ್ರೊಫೈಲ್ ಕೇಸ್ ಆಗಿರೋದ್ರಿಂದಾಗಿ ಇದಕ್ಕೆ ಪ್ರತಿಯೊಬ್ಬರು ಕೂಡ ಆನ್ಸರಬಲ್ ಆಗಬೇಕಾಗಿರುತ್ತೆ. ಯಾಕೆಂದರೆ ಈಗ ನೋಡಿ ಅಲ್ಲಿ ಸಾಕಷ್ಟು ರೀತಿ ಚರ್ಚೆಗಳಾಗ್ತಾ ಇದೆ. ಚುನಾವಣೆ ಮುಗಿದ ಮೇಲೆ ಯಾರು ಗೆಲ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಚರ್ಚೆಗಳಂತೂ ನಡೀತಾ ಇದೆ. ಈಗ ಆರೋಪಿ ಹೋಗಿ ವಿದೇಶದಲ್ಲಿ ಕೂತ್ಕೊಂಡಿದ್ದಾರೆ. ಇಲ್ಲಿ ರಾಜಕೀಯ ಕೆಸರಚಾಟ ತಾರಕಕ್ಕೆ ಏರ್ತಾ ಇದೆ. devarajegowda ರು ಕೆಲವೊಂದಿಷ್ಟು ಆಡಿಯೋಗಳನ್ನು ಕೂಡ ಬಿಡುಗಡೆ ಮಾಡಿದರು. ಈಗ ಅವರ ಆರೋಪ ಅದು ನೇರವಾಗಿಯೇ ಮಾಡ್ತಾ ಇದ್ದಾರೆ, ಅವರು ಹೆಸರು ಹೇಳೇನೆ ಮಾಡ್ತಾ ಇದ್ದಾರೆ. ಬಟ್ ಅವ್ರನ್ನ ಸಾಕ್ಷಿ ಕೇಳಿದ್ರೆ ಸಾಕ್ಷಿ ಇಲ್ಲ ಅವ್ರ ಹತ್ರ. ಹಾಗಾಗಿ ಈಗ SIT ಯಾವಾಗ ಬೇಕಾದರೂ ವಿಚಾರಣೆ ಕರಲಿ, ಎಲ್ಲರೂ ಹೇಳ್ತಾ ಇದ್ದಾರೆ ನಾವು ವಿಚಾರಣೆ ಕರೆದ್ರೆ ಹೋಗ್ತೀವಿ, ತನಿಖೆಗೆ ಸಹಕಾರವನ್ನು ಕೊಡ್ತೀವಿ ಅಂತ. ಆದರೆ ಈಗ ತನಿಖೆ ಆಗ್ತಾ ಇದೆ. ಆ ತನಿಖೆಯ ಮಧ್ಯದಲ್ಲೇ ದಿಕ್ಕು ತಪ್ಪಿಸುವಂಥ ಪ್ರಯತ್ನಗಳು ಏನಾದರೂ ನಡೀತಾ ಇರಬಹುದಾ ಅಂಥೇಳಿ shreyas patil ಪ್ರಶ್ನೆ ಮಾಡಿದ್ದಾರೆ.
ಇನ್ನು prajwal revanna ರೇಪ್ ಕೇಸ್ ಆರೋಪದ ಬಗ್ಗೆ SIT ತನಿಖೆಯನ್ನ ನಡೆಸ್ತಾ ಇದೆ. ಪ್ರಕರಣದ ಬಗ್ಗೆ ಸುಖ ಸುಮ್ಮನೆ ಊಹೆ ಮಾಡಿ ಹೇಳೋದು ಸರಿ ಅಲ್ಲ. ವಿಜಯಪುರದಲ್ಲಿ ಬಿಜೆಪಿ ವಿರುದ್ಧ ಸಚಿವ ಶಿವಾನಂದ ಪಾಟೀಲ್ ಈ ರೀತಿಯಾಗಿ ಕಿಡಿಕಾರಿದ್ದಾರೆ. ಕುಂಬಳಕಾಯಿ ಕಳ್ಳ ಅಂದ್ರೆ ಬಿಜೆಪಿ ಹೆಗಲು ಮುಟ್ಟಿ ನೋಡ್ಕೊಳ್ತಾ ಇದೆ. prajwal revanna ರೇಪ್ ಕೇಸ್ಗೆ ಸಂಬಂಧಪಟ್ಟಂತೆಗೆ ಈ ರೀತಿಯಾದಂತಹ ಒಂದು ಪ್ರತಿಕ್ರಿಯೆಯನ್ನ ಕೊಟ್ಟಿರೋದು. ಪ್ರಕರಣದ ತನಿಖೆ ನಡೀತಿದೆ, ಈಗ ಸುಮ್ಮನೆ ಊಹೆ ಮಾಡಿ ಹೇಳೋದಲ್ಲ ಅಂತ ಬಿಜೆಪಿಯ ವಿರುದ್ಧ ಸಚಿವ ಶಿವಾನಂದ ಪಾಟೀಲ್ ಕಿಡಿಕಾರಿದ್ದಾರೆ. ಕುಂಬಳಕಾಯಿ ಕಳ್ಳ ಅಂದ್ರೆ ಬಿಜೆಪಿ ಹೆಗ್ಲು ಮುಟ್ಟು ನೋಡ್ಕೊಳ್ತಾ ಇದೆ ಯಾಕೆ ಅಂತ ಕೂಡ ಅವರು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ತಪ್ಪು ಮಾಡಿದವನಿಗೆ ಶಿಕ್ಷೆ ಆಗಲಿ ಎನ್ನುವ ನೈತಿಕತೆ ಪ್ರಧಾನಿಗೆ ಬಂದಿಲ್ಲ. prajwal revanna case ವಿಚಾರ ಇಂಟರ್ನ್ಯಾಷನಲ್ ಸುದ್ದಿ ಆಗಿದೆ. ಹಿಂದೆ ಒಬ್ಬ ಗಾಲ್ಫ್ ಕ್ರೀಡಾಪಟು ಇದ್ದ ಪ್ರಜ್ವಲ್ ಅವರನ್ನೂ ಮೀರಿಸಿದ್ದಾರೆ. ಗಾಲ್ಫ್ ಆಟಗಾರ 42ರಿಂದ 43 ಕೇಸ್ ಮಾಡಿದ್ದ, ಇವರು ಈ ಕೇಸನ್ನೂ ಮೀರಿಸಿದೆ ಅಂತ ಹೇಳ್ತಾ ಇದ್ದಾರೆ. prajwal revanna ವಿಚಾರವಾಗಿ ಸಚಿವ ಶಿವಾನಂದ ಪಾಟೀಲ್ ಈ ರೀತಿಯಾಗಿ ವ್ಯಂಗ್ಯವಾಡಿದ್ದಾರೆ.
ಮಾತನಾಡೋದು ಮೊದಲು ನಿಮ್ಮ ಕುಂಬಳಕಾಯಿ ತುಡುಗ ಅಂದ್ರೆ ನಿಮ್ಮ ಹೆಗಲು ಮುಟ್ಕೊಂಡು ನೋಡ್ತಾ ಇದ್ದೀರಿ ಈಗ, ಅದನ್ನು ಬಿಡ್ತಾ ಇದ್ದೀರಿ ಈಗ. ಯಾವನು ತಪ್ಪು ಮಾಡಿದಾನ ಅವನಿಗೆ ಶಿಕ್ಷೆ ಆಗಲ್ಲ ಅನ್ನತಕ್ಕಂಥ ನೈತಿಕ ಮಾತು ಕೂಡ ಪ್ರಧಾನಮಂತ್ರಿಗಳಿಂದ ಬರೋದಿಲ್ಲ ಅಂದರೆ ಮತ್ತು ಹೋಮ್ ಮಿನಿಸ್ಟ್ರ್ ಏನು ಮಾಡ್ತಿದ್ರು? ಹಾಂ, ಇಂಟರ್ಪೋಲ್ ಅವ್ರ ಕಡೆ ಇದೆ, ಲುಕ್ಔಟ್ ನೋಟಿಸ್ ಕೊಡೋದು ಅವ್ರ ಕಡೆ ಇದೆ, ಮತ್ತು 24 ಗಂಟೆಯಲ್ಲಿ ತರ್ಬೋದಿತ್ತಲ್ಲ.
ಈ ನ್ಯಾಷನಲ್ ಲೆವೆಲ್ವರೆಗೂ ಆಗಿದೆ ಸರ್.
ನೋಡಿ, ನ್ಯಾಷನಲ್ ಲೆವೆಲ್ ಎಲ್ಲ ಅದು ಇಂಟರ್ನ್ಯಾಷನಲ್ ನ್ಯೂಸ್ ಆಗಿದೆ. ಹಿಂದೊಬ್ಬನೇ ಅವನು ಗಾಲ್ಫ್ ಆಡ್ತಿದ್ದ, ಅವನ ರೆಕಾರ್ಡ್ ಇವನೇ ಮುರಿದಿದ್ದಾನೆ. ಅವನ ಹೆಸರು ನೆನಪಿಲ್ಲ ನನಗೆ. ಒಬ್ಬ ಬೆಸ್ಟ್ ಗಾಲ್ಫ್ ಪ್ಲೇಯರ್ ಇದ್ದ, ಅವನು 42 43 ಇಂಥದ್ದೇನೋ ಕೇಸ್ ಮಾಡಿದ್ದ. ಇವರು ಅವರ ಮುತ್ಯ ಇದ್ದಾನೆ. ಇವರು ಸುಮ್ಮನೆ ಅಸ್ಯೂಮ್ಷನ್ ಮಾಡಿ ಮಾತನಾಡೋದು ಮೊದಲು ನಿಮ್ಮ.